ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪಿಗ್ಮೆಂಟೇಷನ್ನ ವಾಸಿ ಮಾಡಿಕೊಂಡ ನಮ್ಮ ಸಬ್ಸ್ಕ್ರೈಬರ್, ಅದು ವಿಭಾ ಕ್ರೀಮಿಂದ. ಬರೀ ವಿಭಾ ಕ್ರೀಮಿಂದನೇ ಪಿಗ್ಮೆಂಟೇಷನ್ ಹೋಗುತ್ತೋ ಇಲ್ವೋ ಅನ್ನೋದು ನಾನು ಮುಂದಕ್ಕೆ ಹೇಳ್ತೀನಿ ನಿಮಗೆ, ಓಕೆನಾ? ಸೊ ವಿಭಾ ಕ್ರೀಮಿಂದನೂ ಶಿಲ್ಪಾಮೂರ್ತಿ ಅನ್ನೋ ನಮ್ಮ ಸಬ್ಸ್ಕ್ರೈಬರು ವಾಸಿ ಮಾಡ್ಕೊಂಡಿದ್ದಾರೆ. ವೆಂಕಟೇಶ್ ನಾಯಕನ ಸರ್ ಒಬ್ಬರು ಕೇಳ್ತಿದ್ರು ಇದ್ರದ್ದು ಒಂದು ರಿಕ್ವೆಸ್ಟ್ ವಿಡಿಯೋ. ಸರ್ ನೋಡಿ, ಇದೇ ರಿಕ್ವೆಸ್ಟ್ ವಿಡಿಯೋ, ನಾನು ಇವತ್ತಿನ ವಿಡಿಯೋ ಶೇರ್ ಮಾಡ್ತೀನಿ ನಿಮಗೆ, ಓಕೆ? ಇವತ್ತು yet again world wide proven Nalpamaradi, okay, ಅದರದ್ದು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಪ್ಲಸ್ ಡೇ 2ದು ನಿನ್ನೆ ನೋಡಿದ್ರಲ್ಲ ವೀಡಿಯೋಲಿ ಮೂಗತ್ರ ಇರೋ ಪಿಗ್ಮೆಂಟೇಷನ್ ಎಷ್ಟು ವಾಸಿ ಆಯಿತು ಅಂತ. ಸೆಕೆಂಡ್ ಡೇದು ಈವ್ನಿಂಗ್ ಬರುತ್ತೆ ವೀಡಿಯೋ, ಓಕೆ? ಸೆಕೆಂಡ್ ಡೇದು ಈವ್ನಿಂಗ್ ವೀಡಿಯೋ ಬರುತ್ತೆ. Day 1, day 2, day 3, 3, 4, 5, 6, 7, 7 days the procedure, okay? ಅದು ಈವ್ನಿಂಗ್ ಪೋಸ್ಟ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ರಾಮಬಾಣ. ಇದಕ್ಕೆ ನಾನು 3 ಪ್ರೂವನ್ ಪಿಗ್ಮೆಂಟೇಷನ್ನು ಕಣ್ಣು ಮುಚ್ಚಿರೋರು ಕಣ್ಣು ಮುಚ್ಕೊಂಡು ಈ 3 ವಸ್ತುಗಳನ್ನ ಉಪಯೋಗಿಸಿದ್ರೆ ಹೋಗುತ್ತೆ ಪಿಗ್ಮೆಂಟೇಷನು ಅನ್ನೋದು ಬುಡದ ಸಮೇತ ತೆಗೆದಿದೆ ಅನ್ನೋದು ನಮ್ಮ ಸಬ್ಸ್ಕ್ರೈಬರ್ದು ರಿವ್ಯೂಸಿಂದ ಇವತ್ತಿನ ವಿಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ. ನಂಬರ್ 1 ಯಾವುದು ಅದು, ಆಮೇಲೆ ಅದು ಪ್ಯಾಚ್ ಟೆಸ್ಟ್ ಬೇಕು. ಸೆಕೆಂಡ್ ಒನ್ ಅದೆಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಅದು ಡೈಲಿ ಯೂಸ್ ಮಾಡಬೇಕಾ, ದಿನ ಯೂಸ್ ಮಾಡಿದ್ರೆ ಏನಾದ್ರದ್ದು ಸೈಡ್ ಎಫೆಕ್ಟು, ಇದಿಷ್ಟು ಪ್ರಶ್ನೆಗಳು ಬರುತ್ತೆ. ಯಾರು ಯೂಸ್ ಮಾಡ್ಬೋದು, ಯಾವ ಥರ ಪಿಗ್ಮೆಂಟೇಷನ್ ಇರೋರು ಯೂಸ್ ಮಾಡ್ಬೋದು. ಯೆಟ್ ಅಗೇನ್ ನೋಡಿ, ನಿನ್ನೆ ಒಬ್ಬರು ಹೆಸರು ಮರ್ತೋದೆ, ನಿನ್ನೆನೋ ಮೊನ್ನೆನೋ ಅನಿಸುತ್ತೆ, ಡರ್ಮಿಸ್ ಲೆವೆಲಲ್ಲಿದೆ ಪಿಗ್ಮೆಂಟೇಷನ್, ಫೈನ್. ಅವರ ಪ್ರಶ್ನೆ ಏನು ಅಂದರೆ ಡರ್ಮಿಸ್ ಲೆವೆಲ್ಗೆ ಎಷ್ಟು ದಿನ ಪಿಗ್ಮೆಂಟೇಷನ್ಗೆ ನಾವು ರೆಮಿಡಿ ಮಾಡಬೇಕು ಅಂತ ಕೇಳ್ತಿದ್ದಾರೆ. ನಿಮಗೆ ಗೊತ್ತು ಡರ್ಮಿಸ್ಗೆ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ನಾನು ಹೇಳಿದ್ದೀನಿ, ಕನ್ಸಿಸ್ಟೆನ್ಸಿ ಇದ್ದರೆ ತಿಂಗಳಾನ್ಗಟ್ಲೆಲೂ ಹೋಗುತ್ತೆ. ಕನ್ಸಿಸ್ಟೆನ್ಸಿ ಎಪಿಡರ್ಮಿಸ್ ಆಗಲಿ, ಸ್ಪಾಟ್ ಆಗಲಿ, ಬಟರ್ಫ್ಲೈ ಆಗಲಿ, ಇದಾಗಲಿ, ಡರ್ಮಿಸ್ಸು ಕನ್ಸಿಸ್ಟೆನ್ಸಿ ಬೇಕೇ ಬೇಕು. ನಿಮ್ಗೆ ಎಪಿಡರ್ಮಿಸ್ ಬೇಗ ಹೋಗುತ್ತೆ ಅಂದ್ಬಿಟ್ಟು ನೀವು ಒಂದು ದಿನ ಹಾಕ್ಬಿಟ್ಟು 4 ದಿನ ಹಾಕ್ತಿದ್ರೆ ವರ್ಕ್ ಆಗಲ್ಲ ಅದು. ಸೊ ಇದು ಪ್ರತಿದಿನ ನನ್ನ 7 ತಿಂಗಳು 8 ತಿಂಗಳು ಜರ್ನಿ ಇದು, ನನ್ನ ಫೇಸಲ್ಲಿ ನಾನು ಮಾಡ್ತಿರೋ ಟ್ರೀಟ್ಮೆಂಟು. ಸೊ ಸುಮಾರು ಜನ ನೆನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಮ್ಯಾಮ್ ನಿಮ್ಮ ಮೊದಲಿದ್ದ ಸ್ಕಿನ್ನು ಈಗಲೂ ತುಂಬ ಚೇಂಜಸ್ ಇದೆ ಅಂತ. ಅದೇ ಇದ್ರದ್ದು ರೆಮಿಡಿ, ಇನ್ನೇನೂ ಇಲ್ಲ. ನಿಮ್ಗೆ ಗೊತ್ತಿಲ್ಲದಂಗೆ ನಾನು ಯಾವುದೂ ಸೀಕ್ರೆಟಾಗಿ ಏನೂ ಮಾಡಲ್ಲ. ಸೊ ಆಲಮ್ ಇರ್ಬೋದು ಜಾದುದು, ಓಕೆ. ಆಲಮ್ದು ಒಂದು ವಿಡಿಯೋ ನಾಳೆ ಬೆಳಗ್ಗೆ ಬರುತ್ತೆ, ಅದು ತುಂಬ ಎಫೆಕ್ಟಿವ್ ಆಗಿದೆ. ಆಲಮ್ನ ನಾನು ಕಲ್ಲಲ್ಲೇ ಅದನ್ನು ತೇದಿರೋದು, ಏನು ಹಾಕಿ ತೇದಿದ್ದೀನಿ ಅಂತ ನಿಮಗೆ ನಾಳೆ ವಿಡಿಯೋ ಶೇರ್ ಮಾಡ್ತೀನಿ. ಇಮ್ಮಿಡಿಯೇಟ್ ಗ್ಲೋ ಬರುತ್ತೆ ಅದು ಪಿಗ್ಮೆಂಟೇಷನ್ ಫೇಡ್ ಮಾಡೋದಕ್ಕೆ. ಸೊ ಯೆಟ್ ಅಗೇನ್ ಇವತ್ತಿಂದು ರಾಮಬಾಣ, ಓಕೆ. ಆ 3 ಇಂಗ್ರೀಡಿಯೆಂಟ್ ನಾನು ಏನು ಪ್ಯಾಕ್ ಮಾಡಿದೆ ಅಂತ ಒಂದು ಸಲ ನೋಡ್ಕೊಂಬನ್ನಿ. ಅದ್ರ ಜೊತೆಗೆ ಜಾದು ಮಾಡೋ ನಲಪಮರಾಡಿ ಕೇರಳ ಟೀ ಆಯಿಲ್. ಇವಾಗ ಸುಮಾರು ಜನ ನಲಪಮರಾಡಿ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಿದ್ದಾರೆ. ಒಂದು ಕೋಟಕಲ್ ಆಯುರ್ವೇದಿಕ್ ಶಾಪ್, ಓಕೆ, ಅವ್ರದ್ದೇ ವೆಬ್ಸೈಟ್ ಇದೆ, www Kottakkal Ayurvedic shop ಅಂತ ಮಾಡಿ, ಅಥವಾ ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಅಮೆಜಾನ್ನಲ್ಲಿ ಇದ್ರ ಬೆಲೆ 165. ಇದಕ್ಕೆ ಅದೆಂಥದಪ್ಪ ಕೊರಿಯರ್ ಚಾರ್ಜು ಅಥವಾ ಅವ್ರದ್ದು ಆನ್ಲೈನ್ ಚಾರ್ಜಸ್ ಇರುತ್ತಲ್ಲ, 210 ರೂಪಾಯಿ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅಮೆಜಾನ್ನಲ್ಲಿ ತೊಗೊಂಡಿದ್ದಾರೆ. ಅವ್ರು ಹೇಳಿದ್ರು 165, ಅವ್ರ ಮನೆಗೆ ತಲುಪೋಷ್ಟಕ್ಕೆ 210 ರೂಪಾಯಿ ಆಗುತ್ತೆ ಅದು ಅಂತ, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ, ತಡ ಮಾಡೋದು ಬೇಡ. ಈ ರೆಮಿಡಿ 7 ದಿನವೂ ಮಾಡಿ, ಮೋಸ್ಟ್ ಪವರ್ಫುಲ್ ರೆಮಿಡಿ ಅಂತಲೇ ಹೇಳಿದ್ದೀನಿ. ಯಾಕಂದರೆ ಇದನ್ನು ನಾನು ಟ್ರೈ ಮಾಡಿದ್ದೀನಿ. ಇದ್ರದ್ದು ಬ್ಯಾಲೆನ್ಸ್ ವೀಡಿಯೋ ನಾನು ಸ್ವಲ್ಪ ಎಡಿಟಿಂಗ್ ಕೆಲಸ ಇದೆ, ಅದು ನಾಳೆ ಪೋಸ್ಟ್ ಮಾಡಿ, ನಾಳೆ ಇಲ್ಲ ಸಂಜೆ ಪೋಸ್ಟ್ ಮಾಡ್ತೀನಿ.
ಸಂಜೆ ಪೋಸ್ಟ್ ಮಾಡ್ತೀನಿ. ಓಕೆ, ಸೊ ನೋಡಿ ಅದು ಯಾವ ರೀತಿ ಎಫೆಕ್ಟಿವ್ ಆಗಿದೆ ಅಂತ. ಓಕೆ, ಹೊಸಬ್ರು ಯಾರಾದರೂ ನೋಡ್ತೀರಾ ಫಸ್ಟ್ ಟೈಮ್ ನನ್ನ ಚಾನಲ್ನ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ನಿಮಗೆ ಅಕಸ್ಮಾತ್ ಕಂಟೆಂಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಯೂಸ್ಫುಲ್ ಅನಿಸಿದ್ರೆ ಒಂದು ಹೈಪ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಜಾಕಾಯಿನ ಹಸಿ ಹಾಲಲ್ಲಿ ತೇಕೋತಾ ಇದ್ದೀನಿ. ಇದು ಫಸ್ಟ್ ಸ್ಟೆಪ್ ನಾವು ಮಾಡಬೇಕಾಗಿರೋದು. ಯಾಕೆಂದರೆ ಇವತ್ತು ನಾನು ಮಾಡ್ತಿರೋ ಪ್ಯಾಕ್ಗೆ ಜಾಕಾಯಿ ಪೇಸ್ಟೇ ಯೂಸ್ ಮಾಡ್ತಿದ್ದೀನಿ ಹೊರತು ಹಸಿ ಹಾಲು, ಆಲೂಗೆಡ್ಡೆ ರಸ, ರೋಸ್ ವಾಟ್ರು, ನೀರು ಏನೂ ಹಾಕ್ತಿಲ್ಲ. ಸೊ ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚ ನೋಡ್ಕೊಳ್ಳಿ, ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕೋ ಅಷ್ಟು ತೇದು ರೆಡಿ ಮಾಡಿ ಇಟ್ಕೊಳ್ಳಿ. ಇದ್ರದ್ದು ಪೌಡ್ರ್ ದಯವಿಟ್ಟು ಯೂಸ್ ಮಾಡಬೇಡಿ, ಇದು ಹರ್ಬ್ಸ್ ಆಗಿ ಯೂಸ್ ಮಾಡಿ. ಇಲ್ಲಿ ಸುಮಾರು 4ರಿಂದ 5 ನಾಟಿ ತುಳಸಿ ತೊಗೊಂಡಿದ್ದೀನಿ, ಯಾಕಂದರೆ ಅದು ಅಗಲವಾಗಿದೆ, ಬಟ್ ಅದು ಪಿಗ್ಮೆಂಟೇಷನ್ ತೆಗಿದ್ರಲ್ಲಿ ಎತ್ತಿದ ಕೈ. ನೀವು ಕೃಷ್ಣ ತುಳಸಿ ಮತ್ತು ಇದು ತೊಳೋಕ್ಕಿನ್ನ, ಓಕೆನಾ? ಇದನ್ನು ಚೆನ್ನಾಗಿ ಫಸ್ಟು ಜಜ್ಕೊಳ್ತೀನಿ, ಅದು ಅರ್ಧಂಬರ್ಧ ರಸ ಬರಲಿ. ಈ ಅರ್ಧಂಬರ್ಧ ರಸ ಬಂದಮೇಲೆ ನಾನು ಅದಕ್ಕೆ ಬಿಳಿ ಅರಿಶಿನ ಹಾಕ್ತಾಯಿದ್ದೀನಿ, ವೈಲ್ಡ್ ಟರ್ಮರಿಕ್. ಓಕೆ, ಒಂದು ಕಾಲು ಚಮಚ, ಅರ್ಧ ಚಮಚದಷ್ಟು ಮುಲತಿ ಹಾಕ್ತಾಯಿದ್ದೀನಿ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ. ಅಂದರೆ ಈ ತುಳಸಿ ರಸದಲ್ಲಿ ಸ್ವಲ್ಪ ಜಜ್ಕೊಳ್ಬೇಕು ಅದನ್ನು, ಮತ್ತು ಈ ಜಾಕಾಯ್ದು ಪೇಸ್ಟ್ ಏನಿದೆಯೋ ಅದನ್ನು ಹಾಕಬೇಕು. ಇದರಲ್ಲಿ ನಿಮಗೊಂದು ಲೇಪನ ಬರಬೇಕು. ಯಾವುದೇ ಕಾರಣ ನಿಮಗಿದು ಸಾಲಿಲ್ಲ ಅಂದರೆ ನೀವು ಇನ್ನೊಂಚೂರು ತುಳಸಿ ರಸನ ಹಾಕ್ಕೊಳ್ಬೋದು ಎಕ್ಸ್ಟರ್ನಲ್ ಆಗಿ ಹೊರತು ನೀರು, ಹಾಲು, ಮೊಸರು ಏನೂ ಯೂಸ್ ಮಾಡೋಂಗಿಲ್ಲ. ಅಥವಾ ಜಾಕಾಯಿ ಪೇಸ್ಟ್ನೇ ತೇದು ಹಾಕ್ಕೊಳ್ಬೋದು. ಇದು ಪರ್ಫೆಕ್ಟಾಗಿರೋ ಮೆಷರ್ಮೆಂಟಲ್ಲಿ ಮಾಡಿರೋ ಒಂದು ಲೇಪನ, very effective, very powerful. Yet again patch test is necessary ಮುಲತಿಗೆ, ಆಯಿತಾ? ತುಳಸಿಗೆ ಬೇಡ, ಜಾಕಾಯ್ದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ತುಳಸಿದು ಬೇಡ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಮಾಡೋದು ಅಂತ ಹೇಳಿದ್ದೀನಿ.
ಯಾವ ರೀತಿ ಮಾಡೋದು ಆ ಲೇಪನ ಅಂತ. ನಿಮ್ಮ ಹತ್ರ ನಲಪಮ ಇಲ್ಲ ಅಂತ ಪಕ್ಷದಲ್ಲಿ ಮುಖನ ಹಸಿ ಹಾಲಲ್ಲಿ 3 ಸಲ ಫಾರ್ಮುಲಾ ಹೇಳಿದ್ದೀನಿ. ಆ ಫಾರ್ಮುಲಾದಲ್ಲಿ ಮುಖ ಕ್ಲೀನ್ ಮಾಡಿಕೊಂಡು ಹಸಿ ಹಾಲಲ್ಲಿ ಡೈರೆಕ್ಟಾಗಿ ಪ್ಯಾಕ್ ಹಾಕ್ಕೊಳ್ಳಿ. ಮುಖ ಕ್ಲೀನ್ ಮಾಡದೆ ಯಾವುದೇ ಕಾರಣಕ್ಕೂ ಪ್ಯಾಕ್ ಹಾಕಬೇಡಿ. ಓಕೆ, ಇದನ್ನು ನಾನು ಮಸಾಜ್ ಮಾಡ್ತಿಲ್ಲ, ಲೈಟಾಗಿ ಈ ಥರ ಮಾಡ್ತಿದ್ದೀನಿ ನೋಡಿ. ಮಸಾಜ್ ಅಂದರೆ ಹಿಂಗೆ ಬರುತ್ತೆ, ನಾನು ಸುಮ್ಮನೆ ಅಪ್ಲೈ ಮಾಡ್ತಾಯಿದ್ದೀನಿ. ಓಕೆ, ನಾನು ಜಾಸ್ತಿ ಹೊತ್ತು ಮಸಾಜ್ ಮಾಡಲ್ಲ. ನಿಮಗೆ ಇವಾಗ ಇಲ್ಲಿ ಪಿಗ್ಮೆಂಟೇಷನ್ ಇದೆ ಇಲ್ಲಿ ಮಾಡಿ, ಇಲ್ಲಿದ್ದರೆ ಇಲ್ಲಿ ಮಾಡಿ, ಫೈನ್. ಈಗ ಇದನ್ನು 25 ನಿಮಿಷ ಬಿಟ್ಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ನಿಮ್ಗೆ ಟೈಮ್ ಇತ್ತು ಅಂದರೆ ಸ್ವಲ್ಪ ಇದು ಮಾಡ್ಕೊಳ್ಳಿ ಮಸಾಜ್ ಥರ. ಯಾಕೆ ಅಂದರೆ ನಾವು ಮಸಾಜ್ ಮಾಡಿದಾಗ ನಮಗೊಂದು ಆಯಿಲೆಲ್ಲ ಒಳಗಡೆ ಇನ್ಫ್ಯೂಸ್ ಆಗಿ ಆ ಗ್ಲೋಯಿಂಗ್ ಬರುತ್ತೆ. ಓಕೆ, ಈಗ ವರ್ಕಿಂಗ್ ಲೇಡೀಸ್ಗೆಲ್ಲ ಹೇಮಾ ನಮಗೆ ಮಸಾಜ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಹೇಮಾ ಅಂತವರು ಸುಮ್ಮನೆ ಹಿಂಗೆ ಅಪ್ಲೈ ಮಾಡಿಬಿಟ್ಟು ಒಂದು 25 ನಿಮಿಷ ಬಿಟ್ಬಿಟ್ಟು ಪ್ಯಾಕ್ ಹಾಕ್ಕೊಳ್ಳಿ. ಓಕೆ, ಎಟ್ಟಾಗೆ ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಆಯಿತಾ? ಈಗ 25 ಮಿನಿಟ್ಸ್ ಬಿಟ್ಬಿಡ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಮಿನಿಟ್ಸ್ ಆಗಿದೆ. ಈಗ ನಾನು ಪ್ಯಾಕ್ ಹಾಕ್ತಾಯಿದ್ದೀನಿ. ಪ್ಯಾಕಿಗೆ ನಾನು ಫಸ್ಟು ಜಾಕಾಯ್ದು ಲೇಪನ ತೊಗೊಂಡೆ. ಆ ಲೇಪನಕ್ಕೆ ನಾನು ಮುಲತಿ, ತುಳಸಿ, ವೈಟ್ ಟರ್ಮರಿಕ್, ಅದು ಮುಲತಿ, ತುಳಸಿ, ವೈಟ್ ಟರ್ಮರಿಕ್ ಹಾಕ್ಕೊಂಡು ಚೆನ್ನಾಗಿ ಕ್ರಷ್ ಮಾಡಿ ಅದಕ್ಕೆ ನೀರು ಹಾಲು ಏನೂ ಹಾಕಿಲ್ಲ, ರೋಸ್ ವಾಟ್ರು. ಅದನ್ನು ಫುಲ್ಲು ತೇದಿರೋದು ನಾನು ಜಾಕಾಯಿ ರಸದಿಂದ, ಇದೇನು ಲೇಪನ ಬಂದಿದೆಯೋ ಅದರಿಂದ. ಓಕೆನಾ? ಈಗ ಈ ಲೇಪನ ಯಾವುದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ ಫ್ರೆಂಡ್ಸ್. ನೋಡಿ, ಇದು ಈ ಥರ ಬರುತ್ತೆ ಲೇಪನ. ಯಾವುದು ತಿಕ್ಕಾಗಿ ಹಾಕಬೇಡಿ ಲೇಪನ, ಇದೇ ಕನ್ಸಿಸ್ಟೆನ್ಸಿಲಿ ಇರಲಿ. ಫೈನ್. ನಾನು ಎಷ್ಟು ತೇಕ್ಕೊಂಡಿದ್ದೋ ಅಷ್ಟು ಹಾಕಿದ್ದೀನಿ, ಆಯಿತಾ? ಈಗ ವಿಭಾ ಕ್ರೀಮಿಗೆ ಬರ್ತೀನಿ. ವಿಭಾ ಕ್ರೀಮು ನಾನು ಹೇಳಿದೆ, ಶಿಲ್ಪಮೂರ್ತಿ ಅನ್ನೋರು ಜಾನ್ವರಿಯಿಂದಲೇ ಯೂಸ್ ಮಾಡ್ತಿದ್ದಾರೆ. ಅವ್ರ ಮುಖದಲ್ಲಿ ಪಿಗ್ಮೆಂಟೇಷನ್ ಅಂದರೆ ಅವರು ಪ್ಯಾಚ್ ಟೆಸ್ಟ್ ಮಾಡಿ ನಲಪಮ್ಮ ಜೊತೆ ನಾವು ಹೇಳಿದ ರೆಮಿಡೀಸ್ ಜೊತೆ ವಿಭಾ ಕ್ರೀಮ್ ಯೂಸ್ ಮಾಡಿದ್ದಾರೆ. Viba cream is a moisturising cream, ಅದು ಸನ್ಸ್ಕ್ರೀನ್ ಅಲ್ಲ. ಸೊ ನಾನು ಈಗಾಗಲೇ ಸನ್ಸ್ಕ್ರೀನ್ ತೋರಿಸಿದ್ದೀನಿ ನಿಮಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಸೊ ಬೇಕಿದ್ದರೆ ಹೇಳಿ, ಲಿಂಕ್ ಕೊಡ್ತೀನಿ, ಮಾಡಿ. ಆಮೇಲೆ ಅದಕ್ಕೆ ಜಿಂಕ್ ಆಕ್ಸೈಡ್ ಹಾಕಬೇಡಿ ಅಂತ ಹೇಳಿದ್ದೀನಿ. ನಿಮಗೆ ಬೇಕಾದರೆ ನಿಮ್ಮ ಓನ್ ರಿಸ್ಕಲ್ಲಿ ಜಿಂಕ್ ಆಕ್ಸೈಡ್ ಹಾಕ್ಕೊಳ್ಳಿ, ಯಾಕೆಂದರೆ ನೀವು ಪ್ರಿಸರ್ವೇಟಿವ್ ಆಗಿ ಯೂಸ್ ಮಾಡಬೇಕು ಅಂತ. ಸೊ ಪ್ರಿಸರ್ವೇಟಿವ್ ಬೇಡ ಅಂತಲೇ ಹೇಳೋದು. ಪಿಗ್ಮೆಂಟೇಷನ್ ಇರೋ ಫಸ್ಟು ಫೌಂಡೇಶನ್ ಕ್ರೀಮ್ಸ್ ಹಾಕಬಾರ್ದು, ಮೇಕಪ್ ಎಕ್ಸೆಪ್ಟ್ ಲಿಪ್ಸ್ಟಿಕ್ ಕಾಜಲೆಲ್ಲ ಹಾಕಿ. ಈ ಸ್ಕಿನ್ಗೆಲ್ಲ ಬರುತ್ತಲ್ಲ ಪೌಡರು ಕ್ರೀಮ್ಸ್ ಯೂಸ್ ಮಾಡಬೇಡಿ ಅಂಟಿಲ್ ಪಿಗ್ಮೆಂಟೇಷನ್ ಕಂಪ್ಲೀಟಾಗಿ ವಾಸಿ ಆಗೋವರೆಗೂ, ಸ್ಕಿನ್ ಕ್ಲಿಯರ್ ಆಗೋವರೆಗೂ. ಓಕೆ, ನೆಕ್ಸ್ಟು ಪಿಗ್ಮೆಂಟೇಷನ್ನ ಸುಮಾರು ಜನಕ್ಕೆ ವಾಸಿ ಮಾಡಿದೆ ಇದು ವಿಭಾ ಕ್ರೀಮ್. ಅಂದರೆ ಸಪೋಸ್ ಎರಡು ರೀತಿ, ಇವಾಗ ನೀವು ನಲಪಮ ಆಗಲಿ, ಮುಲತಿ ಆಗಲಿ, ಜಾಕಾಯಿ ಆಗಲಿ ಎಲ್ಲ ರೆಮಿಡೀಸ್ ಮಾಡಿ ಇದನ್ನು ಹಾಕ್ಕೊಳ್ಬೋದು. This is a moisturising cream. ಇನ್ನು ಒಬ್ಬರು ಇಬ್ಬರಿಗೆ ಬರೀ ಇದನ್ನು ಹಾಕ್ಕೊಂಡೇ ವಾಸಿಯಾಗಿದೆ, ಬರೀ ಇದನ್ನು ಹಾಕ್ಕೊಂಡೇ ವಾಸಿ, ಒಬ್ಬರೋ ಇಬ್ರಿಗೋ ನಾ ಹೇಳ್ತಾ ಇದ್ದೀನಿ. Yet again patch test is necessary, number 1. Number 2, ಇದು ಬರೀ ಪಾಸಿಟಿವೇ ಕೊಡಲ್ಲ, ಇದ್ರ ಸೈಡ್ ಎಫೆಕ್ಟು ಆಗಿದೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ಆಯಿತಾ? ಏನು ಅಂತಲೂ ಹೇಳ್ಬಿಡ್ತೀನಿ. ಇದನ್ನು ಹಾಕ್ಕೊಂಡು ಎರಡು ವಿಷಯ ಆಗಿದೆ. ಒಂದು, ಪಿಗ್ಮೆಂಟೇಷನ್ ಜಾಸ್ತಿನೂ ಆಗಿದೆ, ಎರಡನೇದು ಮುಖ ಕಪ್ಪು ಆಗಿದೆ. ಅದರದ್ದು ನನಗೂ ಹೇಳಿದ್ದಾರೆ. ನಾನು ಅದಕ್ಕೆ ಅವ್ರಿಗೆಲ್ಲ ನಾನು ವಿಭಾ ಕ್ರೀಮ್ ಹೇಳೋಕ್ಕೆ ಮುಂಚೆ ಸುಮಾರು ಸಲ ಯೋಚನೆ ಮಾಡ್ತೀನಿ. ಯಾಕೆ ಗೊತ್ತಾ? ಪಾಸಿಟಿವ್ ಆಗಿರೋದು ವಾಸಿ ಆಗಿರೋದು ಇದೆ, ಕಮ್ಮಿ ಆಗ್ತಾ ಬಂದಿರೋದು ಇದೆ, ಈ ಕಡೆ ಮುಖ ಕಪ್ಪು ಆಗಿರೋದು ಇದೆ, ಈ ಕಡೆ ಏನಂತೀವಿ ಪಿಗ್ಮೆಂಟೇಷನ್ ಜಾಸ್ತಿ ಆಗಿರೋದು ಇದೆ. ಸೊ ಆಲ್ಮೋಸ್ಟು ಮನೇಲಿ ಯೂಸ್ ಮಾಡೋ ಕ್ರೀಮ್ಸ್ ನಾನು ಸುಮಾರು ತೋರಿಸಿದ್ದೀನಿ. ಇದು ಸ್ಯಾಫ್ರಿನ್ ಕ್ರೀಮ್ ತೋರಿಸಿದ್ದೀನಿ, ರೈಸ್ ಕ್ರೀಮ್ ತೋರಿಸಿದ್ದೀನಿ. ಎಟ್ಟಾಗೇನು ಬೇಕಂದರೆ ಹೇಳಿ, ರಿಕ್ವೆಸ್ಟು ನಾನು ಮತ್ತೆ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ನನ್ನ ಕ್ರೀಮ್ಸು ಖಾಲಿ ಆಗ್ತಿದೆ, ನಾನು ಶೇರ್ ಮಾಡ್ತೀನಿ ನಿಮಗೆ. ಮುಲತಿ ಸಿರಮ್ ತೋರಿಸಿದ್ದೀನಿ, ಆಮೇಲೆ ಸನ್ಸ್ಕ್ರೀನ್ ಲೋಷನ್ ತೋರಿಸಿದ್ದೀನಿ ನನ್ನ ವೀಡಿಯೋಸಲ್ಲಿ. ಓಕೆ, ಸೊ ನೀವು ಹೊರಗಡೆಯಿಂದ ದುಡ್ಡು ಕೊಡ್ತಾರದ್ರಲ್ಲಿ ಅದರಲ್ಲೇ ನೀವು ಅಲೋವೆರಾ ಜೆಲ್ ತಂದು ಮನೆಯಲ್ಲೇ ಮಾಡ್ಕೊಳ್ಬೋದಲ್ಲ.
ಕೇಸರಿ ಬಣ್ಣಕ್ಕಿಂತ ಬೇಕಾ ನಿಮಗೆ ಮುಖಕ್ಕೆ ಹೊಳಪು ಅಲ್ವಾ? Best moisturiser. So ನೋಡಿ, ನಿಮ್ಮ ರಿಸ್ಕ್ ಮೇಲೆ ನಿಮಗೆ ನಾವು ಓನ್ ಪರ್ಸ್ನಲ್ ಇಂಟ್ರೆಸ್ಟು ರಿಸ್ಕ್ ತೊಗೊಂಡು ಯೂಸ್ ಮಾಡೋಂಗಿದ್ರೆ ಮಾಡಿ. Yet again patch test is must. ಓಕೆನಾ? ಇಷ್ಟು ಕೊಟ್ಟಿದ್ದೀನಿ ಡೀಟೇಲ್ಸ್ ವಿಭಾ ಕ್ರೀಮ್ ಬಗ್ಗೆ. ಓಕೆ, ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ 8 ಮಿನಿಟ್ಸ್ ಆಯಿತು. ಈಗ ವೈಪ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ. ಯೆಟ್ ಅಗೇನ್ ತುಳಸಿದು ಪೌಡ್ರು ತೊಗೊಳ್ಳೋ ಬದಲು ರಾ ಫಾರ್ಮಲ್ಲಿ ತಗೊಳ್ಳಿ. ಓಕೆ, ಮತ್ತು ಜಾಕಾಯ್ದು ನೀವು ಪೌಡ್ರು ತೊಗೊಬೇಡಿ, ಇದನ್ನು ತಗೊಂಡು ತೇತ್ಕೊಳ್ಳಿ. ಓಕೆ, ಕೆಲವೊಂದು ರಾ ಫಾರ್ಮಲ್ಲಿ ತೊಗೊಂಡ್ರೇ ಅದು ಬೆಸ್ಟ್ ರಿಸಲ್ಟ್ ಬರುತ್ತೆ ಕೆಲವೊಂದು ಪ್ಯಾಕ್ಸು. ಈವ್ನಿಂಗು ನಾನು ಡೇ 2ದು ಇದನ್ನು ಶೇರ್ ಮಾಡ್ತಾಯಿದ್ದೀನಿ, ನೋಸ್ ಪಿಗ್ಮೆಂಟೇಷನ್. ಫೈನ್. ನಿಮಗೆ ಮೂವ್ಮೆಂಟ್ ಪಿಗ್ಮೆಂಟೇಷನ್ ಇರಲಿ, ಕೆನ್ನೆ ಮೇಲೆ ಇರಲಿ, ಅಥವಾ ಎಪಿಡರ್ಮಸ್ ಇರಲಿ, ಡರ್ಮಸ್ ಇರಲಿ, ಪ್ರೊಸೀಜರ್ ಒಂದೇ, ಬಟ್ ವಾಸಿ ಆಗೋ ಟೈಮ್ ಮಾತ್ರ ಜಾಸ್ತಿ ತೊಗೊಳುತ್ತೆ. ಆಯಿತಾ? ಸೊ ಒಂದು ಸಲ ನೀಟಾಗಿ ಫೇಸ್ನ ವಾಶ್ ಮಾಡ್ಕೊಂಬಿಡಿ. ಓಕೆ, ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದಾದಮೇಲೆ ನೀವು ಮುಲತಿ ಸಿರಮ್ ಹಾಕ್ಬೋದು. ಆಫ್ಟರ್ ಹಾಫ್ ಆನ್ ಅವರ್ ಯಾವುದಾದ್ರೂ ಲೇಪನ ಹಾಕ್ಕೊಳ್ಬೋದು ಮುಖಕ್ಕೆ. I mean sunscreen ಆಗಿರ್ಬೋದು, ಮುಲತಿ ಸಿರಮ್ ಆಗಿರ್ಬೋದು. ಆಯಿತಾ? ನೀವು ಪ್ಯಾಚ್ ಟೆಸ್ಟಲ್ಲಿ ವಿಭಾ ಕ್ರೀಮ್ ಪಾಸಾಗಿ ನಿಮ್ಗೆ ಸೂಟ್ ಆಗ್ತಿದೆ ಅದು, ಫೈನ್, ಯೂಸ್ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಓಕೆನಾ? ಮತ್ತು ವಿಭಾ ಕ್ರೀಮ್ನ ಹೇಳ್ದಂಗೆ ಪ್ರೊಸೀಜರ್ನ ಫಾಲೋ ಮಾಡಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗಲ್ಲ. Thanks for watching.